ಚೆಲುವಿನ ಹೂವೇ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿತಂತೆ, ಸೌಂದರ್ಯ ನಿನ್ನಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ. ಯಾರು ನೀನು ಹೊಸ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ, ಎಲ್ಲಿಗೆ ಚೆಲುವೆ, ಚೆಲುವಿನ ಹೂವೇ.
ಹೇಗೋ ನಮ್ಮೂರಿನ ಆರಾಧ್ಯ ದೈವ ಶ್ರೀ ರಾಮಲಿಂಗೇಶ್ವರ ದೇವರ ದಯದಿಂದ ನನ್ನ ಬಿ ಎಡ್ ಪೂರ್ಣಗೊಂಡಿತು. ನನ್ನ ಅಣ್ಣ ಅತ್ತಿಗೆರ ಆಸೆಯಂತೆ ನಾನೊಬ್ಬ ಆದರ್ಶ ಶಿಕ್ಷಕನಾಗಿರುವೆ. ನನ್ನ ಅಣ್ಣ ಅತ್ತಿಗೆರ ಪರಿಶ್ರಮದಿಂದ ನನ್ನ ಲೈಫ್ ಸ್ಟೈಲೇ ಚೇಂಜ್ ಆಯಿತು. ನಿಮ್ಮನ್ನೆಲ್ಲೋ ನೋಡಿದಾಗಿದೆಯಲ್ಲ?
ನಾನು ಕೂಡ ನಿಮ್ಮನ್ನೆಲ್ಲೋ ನೋಡ್ದ ಹಾಗಿದೆ, ಬಟ್ ಜ್ಞಾಪಕವಿಲ್ಲ.
ನನಗೆ ಸಂಪೂರ್ಣ ಜ್ಞಾಪಕವಾಯಿತು ಮೇಡಮ್. ಇಂದಿನ ವರ್ಷ ಡಿಸೆಂಬರ್ ಹದಿನೆಂಟರಂದು ಧಾರವಾಡ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಏರ್ಪಡಿಸಿದ ಹಾಡಿನ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ರೇಣುಕಾಲವೇ?
ಓ, your guess correct. ಹೌದು, ತಾವ್ಯಾರು, ತಮ್ಮ ಹೆಸರೇನು?
ಅದೇ ಕಾಲೇಜಿನಲ್ಲಿ ಬಿ ಎಡ್ ಮುಗಿಸಿಕೊಂಡು ಬಂದ ಈ ಊರಿನ ಬಡ ರೈತನ ಸತ್ಯವಂತನ ತಮ್ಮ ಸಂಪತ್ ಕುಮಾರ್ ಅಂತ ನನ್ನ ಹೆಸರು.
ಓಹೋ, ಸತ್ಯವಂತನ ತಮ್ಮ Sampath. Nice to meet you.
Madam, ನಾನು ಸಂಗೀತ ಪ್ರೇಮಿ. ನನಗೆ ನಿಮ್ಮ ಹಾಡಂದ್ರೆ ತುಂಬಾ ಇಷ್ಟ.
Thank you Sampath, thank you so much. ಹಾಂ, ಒಂದ್ಸರಿ ಸಮಯ ಸಿಕ್ಕಾಗ ನಮ್ಮ ಮನೆ ಕಡೆ ಬಂದು ಹೋಗಿ. ನಾನಿನ್ನು ಬರ್ತೀನಿ, ಬಾಯ್.
ಹೇಗೋ ಆ ಅಂದು ಆ ಕಾಲೇಜಿನಲ್ಲಿ ಆ ರೇಣುಕ ಆಡಿದ ಹಾಡು, ಮಾಡಿದ ಡ್ಯಾನ್ಸು ಇಂದಿಗೂ ನನ್ನ ಕಣ್ಣು ಮುಂದೆ ಕುಣಿದಂತಾಗುತ್ತಿದೆ. ಅವಳನ್ನು ಪ್ರೀತಿಸಿ ಮದುವೆ ಆಗಬೇಕೆಂಬ ನನ್ನ ಮನ ಆಸೆ ಪಟ್ಟಿದೆ. ಕೋಗಿಲೆಯ ಕಂಠ, ನವಿಲಿನ ನರ್ತನ ಇರುವ ಆ ರೇಣುಕ ನನ್ನ ಬಾಳಿನ ಜ್ಯೋತಿಯಾದರೆ ನನ್ನಂಥ ಅದೃಷ್ಟವಂತ ಯಾರೂ ಇಲ್ಲ ಈ ಜಗದಲ್ಲಿ. Love you Renuka, I love you.
ಬಾರೆ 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 ಬಿಂದಿಗೆಯ ಮೋರೆ ತೋರೆ ಬಾರೆ ನನ್ನ
ಒಳ್ಳೆ ಒಳ್ಳಕ್ರಿ.
ಬಾರೆ ವಾರ ಬಾರ ಬಾರ ಬಿಂದಿಗೆಯ ಮಾರ ತೋರೆ ಬಾರ ನನ್ನ ಕುರುಬನ ರಾಣಿ. ಕೋಟಿ ಕೋಟಿ ಚುಕ್ಕಿತಾರೆ ಎಲ್ಲ ಸೇರಿ ಎರಕ ಉಯ್ದ ನನ್ನ ಬೊಂಬೆ ಕಿಲ ಕಿಲವಾಣಿ. ಹೊಯ್ಯಪ್ಪೋ ಯಪ್ಪ ರೂಪ ಇವಳು ನೀಲಾಂಜನ ದೀಪ, ಆಹ ಭೂಮಿಯಾಗೆ ಅಪರೂಪ ಇವಳು ನನ್ನೆಂಡ್ರಯ್ಯ ಭೂಪ. ಎಂಗೌಳ ತುಂಡು ತುಂಡು ಕಬ್ಬು ತುರಿ ಸುಕ್ಕು ಸುಕ್ಕು ವಾರ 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 ಬಿಂದಿಗೆಯ ಮೋರ ತೋರೆ ಬಾರೆ ನನ್ನ ಕುರುಬನ ರಾಣಿ. ಕೋಟಿ ಕೋಟಿ ಚುಕ್ಕಿದ್ದಾರೆ ಎಲ್ಲ ಸೇರಿ ಎರಕ ಉಯ್ದ ನನ್ನ ಬೊಂಬೆ ಕಿಲ ಕಿಲವಾಣಿ. ಮಳ್ಳಿ ಮಳ್ಳಿ ಮಲ್ಹಾರ್ ಮಳ್ಳಿ ಬಿನ್ನಾಟನ ವಯ್ಯಾತನ ಸಾಕೆಲೆ, ಜೋಲಿ ಜೋಲಿ ಜೋಕೂರ್ ಜೋಲಿ ನೆರಳಾಕ್ ಸಾಕೋ ಐದನ್ ಮಾತು ಕೇಳಲೆ. ಯಪ್ಪ ಮೊನ್ನೆವರೆಗೂ ನಾನು ಬರಿ ಕುರಿ ಕಾಯ ಕುರುಬ, ಎಮ್ಮೊ ನೆನ್ನೆಯಿಂದ ನಿನ್ನ ಪ್ರೀತಿ ನಾನು ಹಳಬ. ಬಾರಮ್ಮಿ ನಡಿ ನಡಿ ಮನಿ ಕಡಿ ಸುಕ್ಕು ಸುಕ್ಕು ವಾರ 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 ಬಿಂದಿಗೆಯ ಮಾರ ತೋರೆ ಬಾರ ನನ್ನ ಕುರುಬನ ರಾಣಿ. ಕೋಟಿ ಕೋಟಿ ಚುಕ್ಕಿತಾರೆ ಎಲ್ಲ ಸೇರಿ ಎರಕ ಒಯ್ದ ನನ್ನ ಬಂದು ಕಿಲ್ಲ ಕಿಲ್ಲವಾಣಿ. ಯಪ್ಪೋ ಯಪ್ಪೋ ಯಪ್ಪ ರೂಪ ಇವಳು ನೀಲಾಂಜನ ದೀಪ, ಆ ಭೂಮಿಯಾಗೆ ಅಪರೂಪ ಇವಳು ನನ್ನೆಂಡ್ರಯ್ಯ ಭೂಪ. ಎಂಗೌಳ ದುಂಡು ದುಂಡು ಕಬ್ಬಿದ ಕುರಿ ಸುಕ್ಕು ಸುಕ್ಕು. ಮುತ್ಯಾಲಮ್ಮ ಮಂಕಾಳಮ್ಮ ಹಿಂಗ್ಯಾಕಮ್ಮ ಮೀನಂಗೆ ನೀ ಜಾರತಿ, ಅರ್ರರ್ರ ನಾಜೂಕಮ್ಮ ಕೋಶಾಕಮ್ಮ ಎತ್ತಾಕೊಂಡು ಹೋಗೋ ನಾನೇ ಭೂಪತಿ. ಚಿಟ್ಟೆ ಹಿಂಗ್ಯಾಕೆ ಕೈ ಕೊಟ್ಟೆ ಇವರ ಸವಾಸದಿಂದ ಕೆಟ್ಟೆ, ಇನ್ನಿಲ್ಲ ನೀನು ಇದ್ರ ನಿನ್ನ ಮನ ಮೂರ ಬಟ್ಟೆ. ಬಾರಮ್ಮಿ ಬಿರ್ನ ಬಿರ್ನ ಸರ ಸರ ಸುಕ್ಕು ಸುಕ್ಕು ವಾರ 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 ಬಿಂದಿಗೆಯ ಮಾರ ತೋರೆ ಬಾರೆ ನನ್ನ ಕುರುಬನ ರಾಣಿ. ಕೋಟಿ ಕೋಟಿ ಚುಕ್ಕಿತಾರೆ ಎಲ್ಲ ಸೇರಿ ಎರಕ ಒಯ್ದ ನನ್ನ ಬೊಂಬೆ ಕಿಲ್ಲ ಕಿಲ್ಲವಾಣಿ. ಯಬ್ಬ ಯಬ್ಬ ಯಪ್ಪ ರೂಪ ಇವಳು ನೀಲಾಂಜನ ದೀಪ, ಆಹ ಭೂಮಿಯಾಗೆ ಅಪರೂಪ ಇವಳು ನನ್ನೆಂದ್ರಯ್ಯ ಭೂಪ. ಎಂಗೌಳ ತುಂಡು ತುಂಡು ಕೊಬ್ಬೆ ತುರಿ ಸುಕ್ಕು ಸುಕ್ಕು ವಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ. I I I ಕೋಟಿ ಕೋಟಿ ಚುಕ್ಕಿತಾರೆ ಎಲ್ಲ ಸೇರಿ ಎರಕ ಒಯ್ದ ನನ್ನ ಬೊಂಬೆ ಕಿಲ್ಲ ಕಿಲ್ಲವಾಣಿ.